ಹಾಯ್ ಎಲ್ಲರಿಗೂ ಕಥಾಕಣಜ ಯೂಟ್ಯೂಬ್ ಚಾನಲ್ನಿಂದ ಆತ್ಮೀಯವಾದ ಸ್ವಾಗತ. ಇವತ್ತು ನಾನು ಸರ್ವ ❤ಮಂಗಳ ❤ಮಾಂಗಲ್ಯ ಕಥೆಯ ಎಂಟನೇ ಎಪಿಸೋಡ್ನ ಜೊತೆ ನಿಮ್ಮ ಮುಂದೆ ಬಂದಿದ್ದೇನೆ. ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ಅಥವಾ ನೀವು ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಕಥೆಯ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಕೊನೆಗೂ ಹರಸಾಹಸ ಪಟ್ಟು ವಿಳಾಸವನ್ನು ಹುಡುಕಿಬಿಟ್ಟಿದ್ದನು ತನವ್. ಕಾಲಿಂಗ್ ಬೆಲ್ನ ಸದ್ದಾದಾಗ ಬಂದು ಬಾಗಿಲು ತೆರೆದಳು ನಿಶ್ಮಿತಾ. ಸಾರಿ ಮ್ಯಾಮ್, ಸ್ವಲ್ಪ ಲೇಟಾಯಿತು. ನೀವು ಸರಿಯಾಗಿ ಅಡ್ರೆಸ್ ಹೇಳ್ತಾ ಇರ್ತಿದ್ರೆ ಇಷ್ಟು ಹೊತ್ತಿಗೆ ಫುಡ್ ಡೆಲಿವರಿ ಆಗ್ತಿತ್ತು ಎಂದು ತನ್ನ ಅಸಮಾಧಾನವನ್ನು ಹೊರಹಾಕಿದವನ ಕೋಪವಿನ್ನೂ ತಣಿದಿಲ್ಲ. ಆದರೆ ತನ್ನ ಕೋಪವನ್ನು ಹೊರಹಾಕುವ ಸಂದರ್ಭ ಇದಲ್ಲವಲ್ಲ. ಹಾಗೊಂದು ವೇಳೆ ಅವನು ಮಾಡಿದ್ದಲ್ಲಿ ತನ್ನ ಕೆಲಸ ಕಳೆದುಕೊಳ್ಳಬೇಕಾದೀತು. ಅದೊಂದೇ ಕಾರಣಕ್ಕೆ ಸುಮ್ಮನಿದ್ದಾನೆ ಹುಡುಗ. ಬಿಸಿಲಿನ ತಾಪಕ್ಕೆ ಕಮರಿ ಹೋಗಿ ಬಳಲಿ ಬೆಂಡಾಗಿದ್ದ ಅವನ ಮುಖವನ್ನು ಕಂಡು ಅಯ್ಯೋ ಎನಿಸಿತು ಅವಳಿಗೆ. ಅದರ ಜೊತೆ ಅವನನ್ನ ಈ ಪರಿಸ್ಥಿತಿಗೆ ತಂದು ನಿಲ್ಲಿಸಿದ ಗೆಳತಿಯ ಮೇಲೂ ಸಿಟ್ಟು ಉಕ್ಕೇರಿ ಬಂದಿತ್ತು. ಮತ್ತೊಮ್ಮೆ ಕೇಳ್ತಾ ಇದ್ದೀನಿ, I am sorry, please take your order ಎಂದು ಸುರಿ ಅವಳ ಮುಂದೆ ಬಾಕ್ಸ್ ಹಿಡಿದನು ತನವ್. ಇನ್ನೇನು ಅವಳು ತೆಗೆದುಕೊಳ್ಳಬೇಕು ಅನ್ನುವಷ್ಟರಲ್ಲಿ ಅವನ ಮುಂದೆ ಬಂದು ನಿಂತಿದ್ದಳು ಗಮ್ಯ. ಅವನನ್ನ ಬಳಲಿಸಿದ ಸಲುವಾಗಿ ಅವಳ ಮುಖದಲ್ಲಿ ಮಂದಹಾಸ ಮೂಡಿತ್ತು. ಅವಳನ್ನಲ್ಲಿ ಕಂಡೊಡನೆ ತನವ್ನ ಕಣ್ಣುಗಳು ಸಂಕುಚಿಸಿದವು. ಈಗ ಅವನಿಗೆ ಎಲ್ಲವೂ ಸ್ಪಷ್ಟವಾಗಿತ್ತು. ನೀನಾ? ಅಂದ್ರೆ ಇಷ್ಟು ಹೊತ್ತು ನನ್ನನ್ನು ಆಟ ಆಡಿಸಿದ್ದು ನೀನಾ? ಹಲ್ಲು ಕಚ್ಚಿ ಕೇಳಿದವನಿಗೆ ಎಸ್ ಮಿಸ್ಟರ್ ತನವ್ ಎಂದವಳದ್ದು ಅದೇ ಮಾಸದ ನಗುಮುಖ. ನಿಂಗೇನು ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದ್ಯಾ? ಒಳ್ಳೆ ಶೂರ್ಪನಖಿ ಥರ ಯಾಕೆ ನನಗೆ ಕಾಟ ಕೊಡ್ತಾ ಇದ್ದೀಯಾ? ಡೆಲಿವರಿ ಬಾಯ್ಸ್ ಅಂದರೆ ಏನಂತ ಅಂದ್ಕೊಂಡಿದ್ದೀಯಾ ನೀನು? ನಾವೇನು ನಿನ್ನ ಆಟದ ವಸ್ತುನಾ ಹೀಗೆಲ್ಲ ಆಟ ಆಡ್ಸೋಕೆ? ತಮಾಷೆ ಮಾಡ್ತಾ ಇದ್ದೀಯಾ? ಹ್ಞೂ, ಅಪ್ಪನ ಹಣದಲ್ಲಿ ಶೋಕಿ ಮಾಡೋ ನಿನ್ನಂಥವರಿಗೆ ಹೇಗೆ ತಾನೇ ಇದೆಲ್ಲ ಗೊತ್ತಾಗಬೇಕು ಎಂದು ತನ್ನ ಕೋಪವನ್ನು ಹೊರಹಾಕಿದನು ತನವ್. ನಿಶ್ಮಿತಾಳ ತಲೆಯಂತೂ ಗೊಂದಲದ ಗೂಡಾಗಿತ್ತು ಅವರಿಬ್ಬರ ಮಾತಿನ ಜಟಾಪಟಿ ಕಂಡು. You you bloody just shut up your mouth. ಲೇಟಾಗಿ ಬಂದಿರೋದು ಅಲ್ಲದೆ ಕಸ್ಟಮರ್ಸ್ ಮೇಲೇನೆ ಕೂಗಾಡ್ತೀಯಾ? ಟೈಮ್ ಸೆನ್ಸ್ ಇಲ್ಲದೆ ಇರೋ ಈಡಿಯಟ್ ನೀನು, ನನಗೆ ಬುದ್ಧಿ ಹೇಳ್ತಾ ಇದ್ದೀಯಾ? ತೋರು ಬೆರಳು ತೋರಿಸಿ ಕೇಳಿದವಳ ಕೋಪವು ತಾರಕಕ್ಕೆ ಏರಿದೆ. ಅಯ್ಯೋ ಅಮ್ಮ ತಾಯಿ, ನಿನ್ನಂಥವಳಿಗೆ ಬುದ್ಧಿ ಹೇಳೋ ದರ್ದು ನನಗೆ ಬಂದೂ ಇಲ್ಲ, ಅಷ್ಟೊಂದು ದೊಡ್ಡವನೂ ನಾನಲ್ಲ. ನಿನ್ನಂಥವಳ ಜೊತೆ ಮಾತಾಡೋದು ಒಂದೇ, ಕೊಚ್ಚೆ ಮೇಲೆ ಕಲ್ಲು ಎಸೆಯೋದು ಒಂದೇ. ನಿನ್ನ ಫುಡ್ ಇಲ್ಲಿದೆ, ತಿಂದು ಸಾಯಿ ಎಂದವನು ಅವಳ ಕೈಯಲ್ಲಿ ಬಾಕ್ಸ್ ಇಡಲು ಮುಂದೆ ಹೋದರೆ, ಯಾವನಿಗೆ ಬೇಕೋ ನಿನ್ನ ಫುಡ್ಡು, ನಿನ್ನ ಹತ್ರ ಇಷ್ಟೊಂದೆಲ್ಲ ಹೇಳಿಸ್ಕೊಂಡ ಮೇಲೂ ನಾನು ಇದನ್ನು ತಿನ್ನಬೇಕಾ ಎಂದು ಕೋಪದಿಂದ ಕೂಗಾಡಿದವಳು ಆ ಬಾಕ್ಸ್ನ ತೆಗೆದು ನೆಲಕ್ಕೆ ಅಪ್ಪಳಿಸಿದಳು. ಕ್ಷಣ ಮಾತ್ರದಲ್ಲೇ ಅದರೊಳಗಿದ್ದ ಆಹಾರವೆಲ್ಲ ಅವನ ಕಣ್ಣ ಮುಂದೆ ನೆಲದ ಪಾಲಾಗಿದ್ದವು.
ಮಧ್ಯಮ ವರ್ಗದ ಹುಡುಗನವನು. ಒಂದೊಂದು ಅನ್ನದ ತುತ್ತಿನ ಬೆಲೆ ಏನೆಂಬುದು ಅವನಿಗೆ ಚೆನ್ನಾಗಿಯೇ ತಿಳಿದಿದೆ. ಮೊದಲೇ ಅವಳ ಕಾಟದಿಂದ ರೋಸಿ ಹೋಗಿದ್ದವನು ಇನ್ನೀಗ ಅವಳ ಅಹಂಕಾರ ತುಂಬಿದ ನಡವಳಿಕೆ ಕಂಡು ಇನ್ನಷ್ಟು ಕುಪಿತನಾದನು. ಎಷ್ಟೇ ಕೊಬ್ಬು ನಿಂಗೆ, ನನ್ ಮೇಲಿರೋ ಕೋಪನ ಅನ್ನದ ಮೇಲೆ ತೋರಿಸ್ತೀಯ? ಈ ಪ್ರಪಂಚದಲ್ಲಿ ಒಂದು ಹೊತ್ತಿನ ಊಟಕ್ಕೂ ಗತಿಯಿಲ್ಲದೆ ಇರೋ ಸಾವಿರಾರು ಜನರಿದ್ದಾರೆ ಕಣೆ. ಅಂಥದ್ರಲ್ಲಿ ನೀನು ತಿನ್ನೋ ಅನ್ನನ ಬಿಸಾಕ್ತೀಯ ಎಂದವನು ಅವಳ ಕಪಾಳಕ್ಕೆ ಬೀಸಿ ಹೊಡೆದಿದ್ದನು. ಅವನ ಹೊಡೆತಕ್ಕೆ ಕಕ್ಕಾಬಿಕ್ಕಿಯಾದಳು ಗಮ್ಯ. ಮತ್ತೊಮ್ಮೆ ಅವಳ ಮುಖಭಂಗವಾಗಿತ್ತು. ನಿಶ್ಮಿತಾಳಂತೂ ಬಾಯಿಯ ಮೇಲೆ ಕೈಯಿಟ್ಟು ಬಿಟ್ಟ ಕಣ್ಣು ಬಿಟ್ಟಂತೆ ಅವನನ್ನೇ ನೋಡುತ್ತಿದ್ದಾಳೆ. ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬರು ಕಷ್ಟಪಡೋದು ಇದಕ್ಕೋಸ್ಕರನೇ ಕಣೆ, ಒಂದು ತುತ್ತಿನ ಅನ್ನಕ್ಕೋಸ್ಕರ. ಮೊದಲು ತಿನ್ನೋ ಅನ್ನಕ್ಕೆ ಗೌರವ ಕೊಡೋದನ್ನ ಕಲಿ ಎಂದವನೇ ಬಿರುಸಿನಿಂದ ಅಲ್ಲಿಂದ ಹೊರಟು ಹೋದರೆ ಕೆಂಪೇರಿದ ಕೆನ್ನೆ ಹಿಡಿದು ಪೆಚ್ಚಾಗಿ ನಿಂತು ಬಿಟ್ಟಿದ್ದಳು Gamya. Gamya, are you okay ಎಂದು ಮುಟ್ಟಲು ಬಂದ ಗೆಳತಿಯನ್ನ ದೂರ ತಳ್ಳಿದವಳು ಕೋಪದಿಂದ ದರಬರನೆ ಅಲ್ಲಿಂದ ಹೊರಟು ಬಿಟ್ಟಳು. ಅವನನ್ನ ಬಗ್ಗು ಬಡಿಯುವ ಅಸ್ತ್ರ ಅವಳ ಕೈಯಲ್ಲಿ ಈಗಾಗಲೇ ಇದೆಯಲ್ಲವೇ? ಬಟ್ಟೆ ಮಡಚುತ್ತಿದ್ದ ಮೇಘಾರವರನ್ನ ಹಿಂದಿನಿಂದ ಬಂದು ಬಿಗಿಯಾಗಿ ಅಪ್ಪಿದನು ಪ್ರಣವ್. ಆ ಸ್ಪರ್ಶದಲ್ಲೇ ಅವರಿಗೆ ತಿಳಿದು ಬಿಟ್ಟಿತ್ತು ಅದು ತನ್ನ ಮಗನೆಂದು. ಏನು ಸಾಹೇಬ್ರು, ನನ್ನನ್ನು ಹುಡುಕಿಕೊಂಡು ಇಲ್ಲಿ ತನಕ ಬಂದಿದ್ದೀರಾ, ಏನ್ ವಿಷಯ ಕೇಳಿದರು ಬಟ್ಟೆ ಮಡಚುತ್ತಲೇ. ಹಾಸಿಗೆಯ ಮೇಲೆ ಕಾಲು ಮಡಚಿ ಕೂತವನು, ಏನಿಲ್ಲ, ಇವತ್ತು ಮನೆಗೆ ಯಾರಾದರೂ ಗೆಸ್ಟ್ ಬಂದಿದ್ರಾ ಅನುಮಾನಿಸುತ್ತಾ ಕೇಳಿದನು. ನೇರವಾಗಿ ಕೇಳಲು ಆಗದಲ್ಲ. ಗೆಸ್ಟ್? ಹಾ ಬಂದಿದ್ರು, ಸುಧಾಕರ್ ಮತ್ತೆ ಅವರ ಮಗಳು ಧಾರಿಣಿ. ನಿನ್ನ ದೊಡ್ಡಮ್ಮ ಅವರಿಬ್ಬರನ್ನ ಮಧ್ಯಾಹ್ನ ಊಟಕ್ಕೆ ಕರೆದಿದ್ರು ಎಂದವರು. ಯಾಕೆ ಎಂದು ಹುಬ್ಬು ಸಂಕುಚಿಸಿ ಕೇಳಿದರೆ ತಬ್ಬಿಬ್ಬಾದವನು, ಏನಿಲ್ಲ, ಹೇಗೆ ಸುಮ್ಮನೆ ಕೇಳಿದೆ ಎಂದು ತಡವರಿಸಿದವನು, ಅಂದರೆ ಗೆಸ್ಟ್ ಹೌಸ್ ಕಡೆ ಹೋಗ್ತಾ ಇದ್ದ ಬ್ಲೂ ಕಲರ್ ಚೂಡಿದಾರ್ ಹುಡುಗಿ ಅವಳೇನಾ? I mean Sudhakar ಮಗಳ ಕೇಳಿದನು. ಹ್ಞೂ ಹೌದು ಕಣೋ, ಅವಳೇ ಧಾರಿಣಿ. ಎಷ್ಟು ಮುದ್ದಾಗಿದ್ದಾಳೆ ಗೊತ್ತೇನು ಕೇಳಿದವರ ಮಾತಿಗೆ, ಹ್ಞೂ ಗೊತ್ತು, ತುಂಬಾನೇ ಮುದ್ದಾಗಿದ್ದಾಳೆ ಮನಸ್ಸು ಹೇಳಿದರೂ ನಾಲಿಗೆ ಹೇಳುತ್ತಿಲ್ಲ. ನಂಗೇನು ಗೊತ್ತು, ನಾನೇನು ನೋಡಿದ್ದೀನ ಅವಳನ್ನು ಎಷ್ಟೊಂದು ಮುದ್ದಾಗಿದ್ದಾಳೆ ಅಂತ ಕೇಳಿದನು ನಾಟಕ ನಡೆಸುತ್ತಾ. ಬಟ್ಟೆಗಳನ್ನು ಕಬೋರ್ಡ್ನಲ್ಲಿಟ್ಟವರು ಮಗನ ಪಕ್ಕ ಕೂತು ಹೆಗಲ ಮೇಲೆ ಕೈ ಹಾಕುತ್ತಾ, ಮತ್ತೆ ಅದು ಹೇಗೆ ಹೇಳ್ತೀಯ ಆ ಹುಡುಗಿ ಬಗ್ಗೆ, ನೋಡ್ದೇನೆ ಅವಳು ಹಾಕೊಂಡಿರೋ ಡ್ರೆಸ್ ಕಲರ್ ಹೇಳಿದ್ಯಲ್ಲ ಕೇಳಿದರು ಹುಬ್ಬು ಕುಣಿಸಿ. ಈಗ ಕಕ್ಕಾಬಿಕ್ಕಿಯಾದನು ಹುಡುಗ. ಅಂದರೆ ನಾನೇನು ಅವಳನ್ನು ಅಷ್ಟೊಂದು ಕರೆಕ್ಟಾಗಿ ನೋಡಿಲ್ಲ, ಜಸ್ಟ್ ಪಾಸ್ ಆಗ್ತಾ ಇದ್ಲು, ಆಗ ಮಿರರ್ನಲ್ಲಿ ನೋಡಿದೆ ಅಷ್ಟೇ ಎಂದನು ಎತ್ತಲೋ ನೋಡುತ್ತಾ. ಅಷ್ಟೇನಾ ಮತ್ತೆ ಮಗನ ಭುಜ ಬಳಸಿ ಕೇಳಿದರು ಮೇಘ. ಅಯ್ಯೋ ಅಷ್ಟೇ ಅಮ್ಮ ಎಂದವನು, ನನಗೆ ಬೇರೆ ಕೆಲಸ ಇದೆ ಬಾಯ್ ಎಂದು ಸುರಿ ಅಲ್ಲಿ ನಿಲ್ಲದೆ ಹೊರಬಂದನು. ಅವನು ಹೋದತ್ತಲೇ ನೋಡಿ ನಸುನಕ್ಕರು ಮೇಘ. ಹೊರಗಡೆ ಬಂದವನ ಅನುಮಾನ ಸ್ಪಷ್ಟವಾಗಿತ್ತು. ತಾನು ಹುಡುಕುತ್ತಿರುವ ಆ ಮಧುರ ಕಂಠಸಿರಿಯ ಒಡತಿ ಅವಳೇ ಎಂಬುದು ಅವನಿಗೆ ತಿಳಿದು ಹೋಗಿತ್ತು. ಇದೀಗ ಅವಳನ್ನು ಮಾತನಾಡಿಸಲು ಅವನ ಮನ ಹಾತೊರೆಯುತ್ತಿದೆ. ಆದರೆ ಅದು ಸಾಧ್ಯವೇ?
ಅವನು ಕೊಟ್ಟು ಕಳಿಸಿದ ಫೈಲ್ಗಳನ್ನ ಟೇಬಲ್ ಮೇಲೆ ಹರಡಿಕೊಂಡ ಹುಡುಗಿಗೆ ತಲೆಕೆಟ್ಟು ಹೋಗಿತ್ತು. ಅದೆಷ್ಟು ತಿದ್ದುಪಡಿ ಮಾಡಿದರೂ ಬಾಕಿ ಇರುವ ಫೈಲ್ಗಳ ಸಂಖ್ಯೆ ಕಡಿಮೆ ಆಗುತ್ತಲೇ ಇಲ್ಲ. ಪೆನ್ನನ್ನ ಬಾಯಲ್ಲಿ ಕಚ್ಚುತ್ತಾ ಕೂತಿದ್ದವಳ ತಲೆ ಕೆಟ್ಟು ಚಿತ್ರಾನ್ನವಾಗಿತ್ತು. ಎಂಥ ಸಾವು ಮಾರ್ರೆ, ಎಷ್ಟು ಕರೆಕ್ಷನ್ ಮಾಡಿದ್ರೂ ಮುಗೀತಿಲ್ಲ. ಇವ ಬೇಕಂತಲೇ ನನ್ನನ್ನ ಭಂಗ ಬರಿಸ್ಲಿಕ್ಕೆ ಮಾಡ್ತಾ ಇರೋದಂತ ಅನ್ನಿಸ್ತಿದೆ. ಯಾಕಾದ್ರೂ ಮಂಗಳೂರು ಬಿಟ್ಟು ಈ ಬೆಂಗಳೂರಿಗೆ ಬಂದ್ನೋ, ಬಂದು ಬಂದು ಈ ಅವತ ಈ ಅವತಾರ ಪುರುಷನ ಕೈಯಲ್ಲೇ ಸಿಕ್ಕಿ ಹಾಕಿಕೊಳ್ಬೇಕಾ? ಎಲ್ರೂ ಅವರವರ ಮನೆಗೆ ಹೋಗಿ ಆಯಿತು, ನಾನು ಮಾತ್ರ ಫೈಲ್ಗಳ ಗುಡ್ಡೆ ಹಾಕಿಕೊಂಡು ಇಲ್ಲೇ ಕೂತಿದ್ದೀನಿ ಎಂದು ಹಲುಬಿಕೊಳ್ಳುತ್ತಿದ್ದ ಹುಡುಗಿಗೆ ಅವನು ತನ್ನ ಮುಂದೆಯೇ ಕೈಕಟ್ಟಿ ನಿಂತಿದ್ದಾನೆ ಎಂಬ ಖಬರಿಲ್ಲ. ಆಯ್ತಾ ಫೈಲ್ ಕರೆಕ್ಷನ್ ಮಾಡಿದ್ದು? ಫೈಲ್ ಕರೆಕ್ಷನ್ ಮಾಡ್ತಾ ಇದ್ದೀಯೋ ಇಲ್ಲ ನನಗೆ ಬೈತಾ ಇದ್ದೀಯೋ? ಅವನ ಕಂಚಿನ ಕಂಠಕ್ಕೆ ಬೆಚ್ಚಿ ಬಿದ್ದಳು ಭ್ರಮ. ತಲೆ ಎತ್ತಿ ನೋಡಿದ ಹುಡುಗಿಗೆ ಅವನ ಕಣ್ಣಲ್ಲಿ ಕಣ್ಣಿಡಲು ಧೈರ್ಯ ಸಾಲುತ್ತಿಲ್ಲ. ಸರ್, ಅದು ಕರೆಕ್ಷನ್ ಮಾಡ್ತಾ ಇದ್ದೀನಿ, ಅಷ್ಟರಲ್ಲಿ ನೀವು ಬಂದ್ರಿ. ಈಗ ಆಗ್ತದೆ ಸರ್, ಒಂದು ಅರ್ಧ ಗಂಟೆ ಎಂದಳು ತಡವರಿಸುತ್ತಾ. ಅವಳ ಮಾತಿಗೆ ಪ್ರತ್ಯುತ್ತರ ಕೊಡಲು ಇಚ್ಛಿಸದವನು ಕೈಗೆ ಕಟ್ಟಿದ್ದ ವಾಚ್ ಒಮ್ಮೆ ನೋಡಿಕೊಂಡನು. ಸರಿ ನಡಿ, ಲೇಟಾಯಿತು ಎಂದವನು ಅವಳಿಗೆ ಕಾಯದೆ ಮುಂದೆ ಹೋದರೆ ಮತ್ತೆ ಈ ಫೈಲ್ಸ್ ಎಂದು ರಾಗ ಎಳೆದಳು ಹುಡುಗಿ. ಸರಿ ಹಾಗಾದ್ರೆ ಒಂದು ಕೆಲಸ ಮಾಡು, ನೀನಿವತ್ತು ಇಲ್ಲೇ ಇರು, ಇಲ್ಲೇ ಇದ್ದು ಪೆಂಡಿಂಗ್ ಇರೋ ಫೈಲ್ಸ್ಗಳನ್ನು ಕರೆಕ್ಷನ್ ಮಾಡು, ನಾನು ಮನೆಗೆ ಹೋಗ್ತೀನಿ ಎಂದ ಪಾರ್ಥ ಮುಂದೆ ಹೋದರೆ ಅವಸರಿಸುತ್ತಾ ತನ್ನ ಫೋನ್ನ ಕೈಗೆತ್ತಿಕೊಂಡವಳು ದಡಬಡನೆ ಅವನ ಹಿಂದೆ ಓಡಿದಳು ಭ್ರಮ. ಕೋಣೆಯಲ್ಲಿ ಕೂತಿದ್ದ ನೀಲಾರವರು ದೀರ್ಘ ಆಲೋಚನೆಯಲ್ಲಿ ಮುಳುಗಿದ್ದರು. ರಾಮ್ರವರಿಗೆ ಮಡದಿಯ ಕಳೆಗುಂದಿದ ಮುಖ ಕಂಡು ಚುಳುಕೆಂದಿತು. ಸದ್ದಿಲ್ಲದೆ ಅವರ ಪಕ್ಕ ಬಂದು ಕೂತವರು ಮಡದಿಯ ಕೈಯ ಮೇಲೆ ಕೈಯಿರಿಸುತ್ತಾ, ಏನೋ ಯೋಚನೆ ಮಾಡ್ತಾ ಇರೋ ಹಾಗಿದೆ, ಗಮ್ಯ ಬಗ್ಗೆನಾ? ಕೇಳಿದರು. ತಕ್ಷಣ ವಾಸ್ತವಕ್ಕೆ ಮರಳಿದವರ ಕನ್ನಾಳಿಗಳು ಒದ್ದೆಯಾದವು. ತಲೆ ತಗ್ಗಿಸಿ ಕೂತು ಬಿಟ್ಟರು ನೀಲಾ. ಅವರ ಎದೆಯಲ್ಲಿ ಮಡುಗಟ್ಟಿರುವ ನೋವೇನೂ ಸಾಮಾನ್ಯವಾದುದಲ್ಲ. ಯಾರಿಗಾಗಿ ತನ್ನ ಜೀವನವನ್ನೇ ಮುಡಿಪಾಗಿ ಇಟ್ಟಿದ್ದರೋ ಇಂದು ಅವರಿಗೇ ಬೇಡವಾಗಿರುವವರು ಅವರು. ನನಗೆ ಮುಂಚೆನೇ ಗೊತ್ತಿತ್ತು ಹೀಗೆಲ್ಲ ಆಗುತ್ತೆ ಅಂತ. ಅದಕ್ಕೆ ನಾನು ಅವತ್ತೇ ಹೇಳಿದೆ ನಿಂಗೆ, ಬೇರೆ ಮಗು ಮಾಡ್ಕೊಳ್ಳೋಣ ಅಂತ. ಕೇಳಿದ್ಯಾ ನನ್ನ ಮಾತನ್ನ ನೀನು ಎಂದರು ಅಸಮಾಧಾನದಿಂದ ರಾಮ್. ತಕ್ಷಣ ಅವರ ಬಾಯಿಯ ಮೇಲೆ ಬೆರಳಿಟ್ಟವರು, ತಮಾಷೆಗೂ ಹಾಗೆಲ್ಲ ಹೇಳಬೇಡಿ ರಾಮ್, ಗಮ್ಯ ಯಾವತ್ತಿದ್ರೂ ನನ್ನ ಸ್ವಂತ ಮಗಳೇ ಎಂದರು ಅಳುತ್ತಲೇ. ಆದರೆ ಆ ಭಾವನೆ ಅವಳಿಗೂ ಇರಬೇಕಲ್ಲ. ಪರವಾಗಿಲ್ಲ, ಅವಳು ನನ್ನ ಮಗಳು ಅನ್ನೋ ಭಾವನೆ ನನಗಿದೆ, ಅಷ್ಟು ಸಾಕು. ಈ ಜನ್ಮದಲ್ಲಿ ಗಮ್ಯನೇ ನನ್ನ ಮಗಳು, ಈ ಜನ್ಮಕ್ಕೆ ಅವಳೊಬ್ಬಳೇ ಸಾಕು ನನಗೆ. ಮಗಳಿದ್ದಾಗ ಬೇರೆ ಮಗುವಿನ ಅವಶ್ಯಕತೆ ನನಗಿಲ್ಲ ಎಂದವರು ಕಣ್ಣೀರು ತೊಡೆದುಕೊಂಡು ಅಲ್ಲಿಂದ ಹೊರನಡೆದು ಬಿಟ್ಟರೆ ರಾಮ್ರವರ ಮುಖ ಬಿಳುಚಿಕೊಂಡಿತು.
ಕಿಟಕಿಯಿಂದ ತೂರಿ ಬರುತ್ತಿದ್ದ ಕುಳಿರ್ಗಾಳಿಗೆ ತನ್ನ ನೆಚ್ಚಿನ ಹಾಡನ್ನು ಗುನುಗುಣಿಸುತ್ತಾ ಮೈಯೊಡ್ಡಿ ಕುಳಿತಿದ್ದಳು ಧಾರಿಣಿ. ಅಷ್ಟರಲ್ಲಿ ಬಾಗಿಲು ಬಡಿದ ಸದ್ದಾಗಿತ್ತು. ತಂದೆ ಮಗಳು ಇಬ್ಬರೂ ಮುಖ ಮುಖ ನೋಡಿಕೊಂಡರು. ಕೊನೆಗೆ ತಾನೇ ಮುಂದಾಗಿ ಬಾಗಿಲು ತೆರೆದಳು. ಬಾಗಿಲ ಹೊರಗೆ ಮುದ್ದಾಗಿ ನಗುತ್ತಾ ನಿಂತಿದ್ದಳು ಭ್ರಮ. ಹಾಯ್, ನಾನು ಮಂಗಳೂರ ಭ್ರಮ. ಇಲ್ಲೇ ನಿಮ್ಮ ಪಕ್ಕದ ಗೆಸ್ಟ್ ಹೌಸ್ನಲ್ಲಿದ್ದೀನಿ. ಈ ಮನೆ ಓನರ್ ಇದ್ದಾರಲ್ಲ, ಅವರ ಕಂಪನಿಯಲ್ಲೇ ಕೆಲಸ ಮಾಡೋದು. ಶ್ಯಾಮ್ ಸರ್ ಅವರ ಮಗ ಪಾರ್ಥ ಇದ್ದಾರಲ್ಲ, ಅವರ ಜೊತೆ ಎಂದಳು. ಹಾಯ್, ಹೌದಾ, ಬನ್ನಿ ಒಳಗೆ ಎಂದವಳು ಚಂದದ ನಗೆ ಸೂಸಿ ಅವಳನ್ನ ಒಳ ಬರಮಾಡಿಕೊಂಡಳು. ಮತ್ತೆ ನಿಮ್ಮ ಪರಿಚಯ ನೀವು ಮಾಡಲೇ ಇಲ್ಲ ಎಂದಳು ಭ್ರಮ ಅವಳನ್ನೇ ನಿರೂಕಿಸುತ್ತಾ. ಅಷ್ಟರಲ್ಲಿ ಸುಧಾಕರ್ ರವರು ಕೂಡ ಎದ್ದು ಬಂದರು. ನಮಸ್ಕಾರ ಅಂಕಲ್ ಅವರನ್ನ ಕಂಡು ನಮಸ್ಕರಿಸಿದಳು ಹುಡುಗಿ. ನಮಸ್ಕಾರಮ್ಮ ಎಂದವರು ತಬ್ಬಿಬ್ಬಾಗಿ ಧಾರಿಣಿಯ ಮುಖ ನೋಡಿದರೆ, ನಾನು ಧಾರಿಣಿ ಅಂತ, ಇವರು ನಮ್ಮಪ್ಪ ಸುಧಾಕರ್ ಎಂದು ಪರಿಚಯಿಸಿದಳು. ಹಾ ಗೊತ್ತು ಗೊತ್ತು, ಇವರನ್ನ ಶ್ಯಾಮ್ ಸರ್ ಮನೆಯಲ್ಲಿ ನೋಡಿದ್ದೀನಿ. ಮೇಘ ಆಂಟಿ ಹೇಳಿದ್ರು ಇಲ್ಲೇ ನೀವು ವಾಸ ಆಗಿದ್ದೀರಂತ. ಆದರೆ ನನಗೆ ಬರಲಿಕ್ಕೆ ಟೈಮ್ ಸಿಗಲಿಲ್ಲ, ಅದಕ್ಕೆ ಈಗ ಮಾತಾಡಿಸಿಕೊಂಡು ಹೋಗೋಕೆ ಬಂದೆ. ಅಕ್ಕಪಕ್ಕದ ಮನೆಯವರ ಜೊತೆ ಹರಟೆ ಹೊಡೆದು ಅಭ್ಯಾಸ, ಆದರೆ ಇಲ್ಲಿ ಯಾರೂ ಇಲ್ಲ, ಬೋರ್ ಆಗ್ತಿತ್ತು, ಅದಕ್ಕೆ ಬಂದೆ. ನಿಮಗೇನು ತೊಂದರೆ ಆಗಲಿಲ್ಲ ತಾನೇ ಕೇಳಿದಳು ಅಂಜುತ್ತಲೇ. ಅವಳ ಆತ್ಮೀಯ ಮಾತುಕತೆ ಧಾರಿಣಿಗೆ ಬಹಳವೇ ಹಿಡಿಸಿಬಿಟ್ಟಿತು. ಇಲ್ಲ, ಹಾಗೇನೂ ಇಲ್ಲ ಎಂದಳು. ಹಾಗಾದರೆ ಒಳ್ಳೆಯದಾಯಿತು ಬಿಡಿ, ಇನ್ಮುಂದೆ ನಾನು ಡೈಲಿ ಬರ್ತೇನೆ ಆಯಿತಾ ಎಂದಳು ಮಾತಿನ ಮಲ್ಲಿ. ಅವಳ ಮಾತಿಗೆ ನಸುನಕ್ಕ ಧಾರಿಣಿ, ಬನ್ನಿ ನನಗೆ ಖುಷಿನೇ ಎಂದಳು. ಸರಿನಮ್ಮ, ನೀವಿಬ್ಬರು ಮಾತಾಡಿ, ನನಗೆ ಸುಸ್ತಾಗಿದೆ, ನಾನು ಮಲಗ್ತೀನಿ ಎಂದ ಸುಧಾಕರ್ ಅವರು ಅಲ್ಲಿಂದ ಸರಿದು ಹೋದರು. ಕಾರಣ ಇಷ್ಟೇ, ಹಾಗಾದರೂ ಮಗಳು ಬೆರೆಯಲಿ ಎಂದು. ಮತ್ತೆ ಎಂತ ಗೊತ್ತುಂಟಾ, ನಿಮ್ಮ ನಗು ಭಾರಿ ಚಂದ ಉಂಟು, ನಕ್ಕಾಗ ತುಂಬ ಚಂದ ಕಾಣಿಸ್ತೀರಿ ಎಂದಳು ಮುದ್ದು ಮುದ್ದಾಗಿ ಭ್ರಮ. ಅವಳ ಮಾತಿಗೆ ಮತ್ತೆ ನಸುನಕ್ಕವಳು, ನೀವು ಅಷ್ಟೇ ತುಂಬ ಮುದ್ದಾಗಿ ಮಾತಾಡ್ತೀರಾ, ನೀವು ಮಾತಾಡೋ ಸ್ಟೈಲ್ ತುಂಬ ಚೆನ್ನಾಗಿದೆ ಎಂದಳು. Thank you ಎಂದು ಮತ್ತೆ ಮುದ್ದಾಗಿ ನಕ್ಕಳು ಭ್ರಮ. ಯಾರ ಜೊತೆಯೂ ಅಷ್ಟಾಗಿ ಬೆರೆಯದ ಹುಡುಗಿ ಮಾತಿನ ಮಲ್ಲಿಯ ಮಾತಿಗೆ ಮರುಳಾಗಿ ಬಿಟ್ಟಿದ್ದಳು. ಅವರಿಬ್ಬರ ನಡುವೆ ಅರಿವಿಲ್ಲದ ಹಾಗೆಯೇ ಹೊಸ ನಂಟು ಒಂದು ಚಿಗುರೊಡೆದಿತ್ತು. ಮುಂದುವರಿಯುವುದು ಮುಂದುವರಿಯುವುದು.